ನಮಸ್ಕಾರ ವೀಕ್ಷಕರೇ, ಇದು ಕೊಪ್ಪಳ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆಯ ಒಂದು ಗಡಿಭಾಗ ಅಂತ ಹೇಳ್ಬೋದು. ಇವತ್ತಿನ ದಿವಸ ನಾನು ಕೊಪ್ಪಳ ಜಿಲ್ಲಾ ಮತ್ತು ಬಾಗಲಕೋಟೆ ಜಿಲ್ಲೆಯ ಎರಡು ಸರಹದ್ದುಗಳ ನಡುವಿದ್ದೀನಿ. ಇಲ್ಲಿ ಇವತ್ತ ಒಂದು ಬೇರೆ ಒಂದು ಕೆಲಸದ ನಿಮಿತ್ತವಾಗಿ ಬಂದಿದ್ದೆ. ಇದು ಈ ಇಳಕಲ್ ಮತ್ತು ಕಾರ್ವಾರ್ ಮತ್ತು ಇಳಕಲ್ ರೋಡ್ ಆಗ್ತಕ್ಕಂಥ ಒಂದು ರೋಡು. ಇದು ಎನ್ ಎಚ್ ಫೋರ್ ವೇ ಹಾಕ್ಬೇಕಾಗಿತ್ತು ಈ ರೋಡು. ಆಸೆ ಇದೆ, ಆಗುತ್ತೆ ಅನ್ನುವಂಥ ಭರವಸೆನೂ ಇದೆ. ನೋಡ್ಬೇಕು ಯಾವಾಗ ಆಗುತ್ತೆ ಅಂತ ಹೇಳಿ. ಇದು ಇಳಕಲ್ ಮತ್ತು ಇದು ಕಾರ್ವಾರ್ ಮತ್ತು ಇಳಕಲ್ ಫೋರ್ way road ಇದು. ಇಲ್ಲಿ ಸಾಕಷ್ಟು ಟ್ರಾಫಿಕ್ ಇದೆ, ಎಲ್ಲ ವಾಹನಗಳು ಯಥೇಚ್ಛವಾಗಿ ಓಡಾ ಓಡಾಡ್ತವು. ನೋಡೋಣ ಯಾವಾಗ ಆಗುತ್ತೆ ಅಂತ ನೋಡೋಣ. ಸದ್ಯದಲ್ಲಿ ಇದಕ್ಕೆ ಅವಕಾಶ ಇದೆ ಅಂತ ಒಂದು ಆಶಾಭಾವನೆ ಮೂಡಿ ಬರಕತ್ತೈತಿ, ನೋಡೋಣ.